ಶಿವಮೊಗ್ಗದ Bhadra ಜಲಾಶಯಕ್ಕೂ ಸಹ ಒಳಹರಿವು ಆರಂಭವಾಗಿದೆ. ಮುಂಗಾರು ಮಳೆಯ ಆರ್ಭಟಕ್ಕೂ ಮುನ್ನವೇ ಇದ್ದಂಥ ಜಲಾಶಯ ಮಟ್ಟ ಈಗ ಜಲಾಶಯಕ್ಕೆ ಮೂರು ಸಾವಿರದ ಮೂವತ್ತ್ನಾಲ್ಕು ಕ್ಯೂಸೆಕ್ ಒಳಹರಿವು ಇದೆ. ಐನೂರು ಕ್ಯೂಸೆಕ್ ಹೊರಹರಿವು ಇದೆ. ಚಿಕ್ಕಮಗಳೂರು ಸೇರಿದಂತೆ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗ್ತಾ ಇರೋದ್ರಿಂದ ಒಳಹರಿವಿನಲ್ಲಿ ಏರಿಕೆ ಕಂಡುಬಂದಿದೆ. ಗರಿಷ್ಠ ನೂರ ಎಂಬತ್ತಾರು ಅಡಿ ಸಾಮರ್ಥ್ಯದ ಜಲಾಶಯದಲ್ಲಿ ಸದ್ಯ ನೂರ ಮೂವತ್ತೇಳು ಪಾಯಿಂಟ್ ಎಂಟು ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಕಳೆದ ವರ್ಷ ಇದೇ ದಿನ ಕೇವಲ ನೂರ ಹದಿನೇಳು ಅಡಿ ನೀರು ಸಂಗ್ರಹ ಆಗಿತ್ತು. ಲಿಂಗನಮಕ್ಕಿಯಲ್ಲಿ ಇರ್ತಕ್ಕಂಥ Bhadra ಜಲಾಶಯ Bhadra ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ ಆಗ್ತಾ ಇದೆ. ಕೊಪ್ಪ, ಎನ್ ಆರ್ ಪುರ, ಬಾಳೆಹೊನ್ನೂರು, ಶೃಂಗೇರಿ ಈ ಭಾಗದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ತುಂಗಾ ಮತ್ತು Bhadra ಜಲಾಶಯ Bhadra ನದಿಗೆ ಒಳಹರಿವು ಏರಿಕೆಯಾಗಿದೆ. ಹಾಗಾಗಿ Bhadra ಜಲಾಶಯಕ್ಕೆ ಇನ್ನೂ ಮುಂಗಾರು ಸಂಪೂರ್ಣವಾಗಿ ಆರಂಭವಾಗಿಲ್ಲ. ಅಷ್ಟರಲ್ಲಾಗಲೇ Bhadra ಜಲಾಶಯಕ್ಕೆ ಮೂರು ಸಾವಿರದ ಮೂವತ್ತ್ನಾಲ್ಕು ಕ್ಯೂಸೆಕ್ ಒಳಹರಿವು ಇದೆ. ಐನೂರು ಕ್ಯೂಸೆಕ್ ನೀರನ್ನು ನದಿ ಪಾತ್ರಕ್ಕೆ ಹರಿಸಲಾಗ್ತಾ ಇದೆ. ನೂರ ಎಂಬತ್ತಾರು ಅಡಿ ಗರಿಷ್ಠ ಸಾಮರ್ಥ್ಯ Bhadra ಜಲಾಶಯದ ಸಾಮರ್ಥ್ಯ. ಈ ಜಲಾಶಯದಲ್ಲಿ ಈಗಾಗಲೇ ನೂರ ಮೂವತ್ತೇಳು ಪಾಯಿಂಟ್ ಎಂಟು ಅಡಿಯಷ್ಟು ನೀರು ಸಂಗ್ರಹ ಆಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಬಹಳ ಬೇಗನೆ ಈ ನೂರ ಮೂವತ್ತೇಳು ಮೂವತ್ತೆಂಟು ಅಡಿಗೆ ಬಂದಿದೆ. ಕಳೆದ ವರ್ಷ ಇದೇ ದಿನ ಕೇವಲ ನೂರ ಹದಿನೇಳು ಅಡಿ ನೀರಿತ್ತು. ಅಂದರೆ ಇದೇ ಗೊತ್ತಾಗ್ತಾ ಇದೆ ಮುಂಗಾರು ಪೂರ್ವ ಮಳೆಯ ಆರ್ಭಟ ಎಷ್ಟಿದೆ ಅಂತೇಳಿ. ಮುಂಗಾರು ಬೇಗನೆ ಪ್ರವೇಶ ಆಗಿರೋದ್ರಿಂದ Bhadra ಜಲಾಶಯ ಕಳೆದ ವರ್ಷಕ್ಕಿಂತ ಇನ್ನೂ ಬೇಗ ಭರ್ತಿ ಆಗುತ್ತೆ ಅಂತಕ್ಕಂಥ ನಿರೀಕ್ಷೆಗಳಿದೆ.